ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಅನುಭವಗೋಷ್ಠಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಅನುಭವಗೋಷ್ಠಿ ಅನುಭವ ಮಂಟಪದ ಪರಿಕಲ್ಪನೆ ಇದು. ಹಲವು ವಿಷಯಗಳ ಅನಾವರಣವಿದು. ಮಾತಿನ ಮಲ್ಲರು ಕುಳಿತ ಚಾವಡಿ ಇದು. ಬಸವಾದಿ ಶರಣರು ಬೋಧಿಸಿದ ಸಾರವಿದು. ಇಲ್ಲಿ ಜಗಳವಿದೆ, ವಾದವಿದೆ, ಚರ್ಚೆ ಇದೆ, ಚಿಂತನೆ ಇದೆ, ವಿಷಯ ಇದೆ. ಈ ಎಲ್ಲವನ್ನು ಒಳಗೊಂಡಂತೆ ಮಾಡುವ ಒಂದು ವಿಚಾರ ವಿನಿಮಯ ವಿಚಾರಗೋಷ್ಠಿಯೇ ಅನುಭವಗೋಷ್ಠಿ. ವೀಕ್ಷಕರೇ, ಇವತ್ತು ನಾವು ಅನುಭವಗೋಷ್ಠಿಯಲ್ಲಿ ಯಾವ ರೀತಿ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ವಿವಿಧ ವಿಷಯಗಳ ಬಗ್ಗೆ ಚರ್ಚೆ ಆಗ್ತಾ ಇತ್ತು, ಅದೇ ಒಂದು ಪರಿಕಲ್ಪನೆಯ ಆಧಾರದ ಮೇಲೆ ನಾವು ಅನುಭವಗೋಷ್ಠಿ ಕಾರ್ಯಕ್ರಮದಲ್ಲಿ ಸಾಕಷ್ಟು ಸಮಾಜದಲ್ಲಿ ಮನೆ ಮಾಡಿರ್ತಕ್ಕಂಥ ಕೆಲವು ದುಷ್ಟ ಪದ್ಧತಿಗಳನ್ನು, ಸಮಸ್ಯೆಗಳ ನಿವಾರಣೆಗೆ ಅಥವಾ ಮೌಢ್ಯತೆಗಳ ನಿವಾರಣೆಗೆ ಹಲ ಹತ್ತು ಹಲವಾರು ವಿಷಯಗಳನ್ನು ಆಯ್ದುಕೊಂಡು ಇಲ್ಲಿ ಚರ್ಚೆ ಮಾಡ್ತಾನೆ ಬಂದಿದ್ದೀವಿ. ಇವತ್ತು ಅಂತಹ ಒಂದು ವಿಚಾರವನ್ನು, ಅಂಥ ಒಂದು ವಿಷಯವನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಏನಪ್ಪ ಅಂದರೆ, ಹರಕೆಗಳು ಹರಕೆಗಳಿಂದ ಫಲ ಸಿಗುತ್ತದೆ ಎಂಬುದು ನಿಜವೋ ನಂಬಿಕೆಯೋ? ಇವತ್ತು ಹರಕೆಗಳು ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥದ್ದು. ಬರೀ ಬರೀ ನಮ್ಮ ಸಮಾಜ ಅಂತಂದಲ್ಲ, ಇವತ್ತು ವಿಶ್ವಮಟ್ಟದ ಸಮಾಜದಲ್ಲಿ ಎಲ್ಲ ಧರ್ಮೀಯರನ್ನ ಒಳಗೊಂಡಂತೆ ಹರಕೆಗಳು ಮೂಡಿ ಬರ್ತಾ ಇದೆ. ಈ ಹರಕೆಗಳು ಅಂತಂದರೆ ದೇವರಿಗೆ ನಾವು ಕೊಡ್ತಕ್ಕಂಥ ಮಾತು, ನಮ್ಮ ನಾವು ಕೊಡ್ತಕ್ಕಂಥ ಪ್ರಾಮಿಸು, ಈ ಒಂದು ಪರಿಕಲ್ಪನೆ ಆಧಾರದ ಮೇಲೆ ಹರಕೆ ಎಂಬತಕ್ಕಂಥ ಪದ ಹುಟ್ಟು ಬಂದಿದೆ. ಇಲ್ಲಿ ಹರಕೆಯನ್ನು ಹೊತ್ತು ಮತ್ತು ದೇವರಿಂದ ಪ್ರತಿಫಲಾಪೇಕ್ಷೆ ಪ್ರತಿಫಲಾಪೇಕ್ಷೆಯನ್ನು ಬೇಡ್ತಕ್ಕಂಥ ಒಂದು ಪದ್ಧತಿ ನಮ್ಮೆಲ್ಲ ಸಮಾಜದಲ್ಲಿ ಇರ್ದಿರೋದ್ರಿಂದ ಯಾವುದು ಹರಕೆ, ಯಾವುದು ಮೌಢ್ಯ, ಯಾವುದು ಒಳ್ಳೆಯ ಹರಕೆ, ಯಾವುದು ಕೆಟ್ಟ ಹರಕೆ, ಈ ಎಲ್ಲ ವಿಸ್ತೃತ ಚರ್ಚೆಗಳನ್ನು ಮಾಡಲಿಕ್ಕೆ ಇವತ್ತು ನಮ್ಮ ಶ್ರೀ ಬಸವ ಸ್ಟುಡಿಯೋಗೆ ನಾಲ್ಕು ಜನ ಅತಿಥಿಗಳು ಬಂದಿದ್ದಾರೆ. ಅವರನ್ನು ಪರಿಚಯ ಮಾಡಿಕೊಂಡು ಈ ಹರಕೆಗಳಿಂದ ಫಲ ಸಿಗುತ್ತೋ ಇಲ್ವೋ, ಬರೀ ನಂಬಿಕೆನೋ ಅಥವಾ ಇನ್ನೇನಾದರೂ ವಾಸ್ತವಾಂಶ ಇದರಲ್ಲಿ ಅಡಗಿದೆಯೋ ಎಂಬುದನ್ನು ನೋಡ್ತಾ ಹೋಗೋಣ. ಹರಕೆಗಳಿಂದ ಫಲ ಸಿಗುತ್ತದೆ ಅನ್ನೋ ವಿಷಯದ ಬಗ್ಗೆ ಚರ್ಚೆ ಮಾಡೋದು, ಹರಕೆಗಳು ನಿಜ ಅಂತಕ್ಕಂಥ ವಿಷಯದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಇವತ್ತು ನಮ್ಮ ಮುಂದೆ ಮಂಜುನಾಥ ಸಣ್ಣಿಂಗಣ್ಣನವರ, ಇವರು ಸಾಮಾಜಿಕ ಕಾರ್ಯಕರ್ತರು, ಸಾಹಿತ್ಯಾಸಕ್ತರು, ಇವರು ಹಾವೇರಿಯಿಂದ ಬಂದಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸುಸ್ವಾಗತ ಮತ್ತು ಶರಣ ಶರಣಾರ್ಥಿಗಳು.
BASAVA TV ಸರ್ವ ವೀಕ್ಷಕರಿಗೂ ಶರಣ ಶರಣಾರ್ಥಿ.
ಹರಕೆಗಳಿಂದ ಫಲ ಸಿಗುತ್ತದೆ, ಇದು ನೈಜ ಅಂಶ ಅಂತಕ್ಕಂಥ, ನಿಜ ಅಂತಕ್ಕಂಥ ವಿಷಯದ ಬಗ್ಗೆನೇ ಮಾತಾಡಲಿಕ್ಕೆ ಇವತ್ತು ನಮ್ಮ ಮುಂದೆ ಇನ್ನೊಬ್ಬರು ಅತಿಥಿ ಆರ್ ಸತೀಶ್, ಪ್ರಾಂಶುಪಾಲರು, ಕಾಗದನಗರ ಆಂಗ್ಲ ಪ್ರೌಢಶಾಲೆ ಭದ್ರಾವತಿಯಿಂದ ಆಗಮಿಸಿದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ, ಜೊತೆಗೆ ಶರಣ ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಹರಕೆಗಳಿಂದ ಫಲ ಸಿಗುತ್ತೆ ಅನ್ನೋದು ಬರೀ ನಂಬಿಕೆ ಮಾತ್ರ, ಇದರಲ್ಲಿ ವಾಸ್ತವಾಂಶ ಇದೆಲ್ಲ, ಇದು ಸುಳ್ಳು ಅಂತಕ್ಕಂಥ ವಿಷಯ. ನಂಬಿಕೆ ಅಂತಂದ್ರೆ ಇದು ಬರೀ ಕೇವಲ ನಂಬಿಕೆಯಲ್ಲೇ ನಿಂತಿರ್ತಕ್ಕಂಥದ್ದು, ಇದರಲ್ಲಿ ವಾಸ್ತವ ಅಂಶ ಇಲ್ಲ ಅಂತಕ್ಕಂಥದ್ದು. ಆ ವಿಷಯದ ಬಗ್ಗೆ ವಾದ ಮಾಡಲಿಕ್ಕೆ ನಮ್ಮ ಮುಂದೆ ಇಬ್ಬರು ಅತಿಥಿಗಳಿದ್ದಾರೆ. ಶ್ರೀಯುತ ಕೊಟ್ರೇಶ್ ಉಪ್ಪಾರ್, ಇವರು ಸಂಸ್ಥಾಪಕರು, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಹಾಸನದಿಂದ ಬಂದಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸುಸ್ವಾಗತ, ಜೊತೆಗೆ ಶರಣ ಶರಣಾರ್ಥಿಗಳು.
ಶರಣ ಶರಣಾರ್ಥಿ.
ಹರಕೆಗಳು ನಂಬಿಕೆ ಅನ್ನೋ ವಿಷಯದ ಬಗ್ಗೆನೇ ಮಾತಾಡಲಿಕ್ಕೆ ಶ್ರೀಯುತ ವೀರೇಶ್ ಹಿತ್ತಲಿಮನಿಯವರು, ಇವರು ಪ್ರಾಂಶುಪಾಲರು, ಆಕ್ಸ್ಫರ್ಡ್ ಪಿ ಯು ಕಾಲೇಜ್ ಹಾವೇರಿಯಿಂದ ಬಂದಿದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ, ಜೊತೆಗೆ ಶರಣ ಶರಣಾರ್ಥಿಗಳು.
ಶರಣ ಶರಣಾರ್ಥಿ.
ವೀಕ್ಷಕರೇ, ಇವತ್ತು ಒಂದು ತುಂಬ ಸೂಕ್ಷ್ಮವಾಗಿರ್ತಕ್ಕಂಥ, ತುಂಬ ಧಾರ್ಮಿಕ ನಂಬಿಕೆಯನ್ನು ಒಳಗೊಂಡಿರ್ತಕ್ಕಂಥ ಒಂದು ವಿಷಯವನ್ನು ಇವತ್ತು ಚರ್ಚೆಗೆ ತೆಗೆದುಕೊಂಡಿದ್ದೀವಿ. ಯಾಕಂದರೆ ಹರಕೆ ಎಂಬತಕ್ಕಂಥದ್ದು ಒಂದು ಕುಟುಂಬ, ಸರ್ವ ಕುಟುಂಬದಲ್ಲಿಯೂ ಕೂಡ ಆ ಧರ್ಮ, ಎಲ್ಲ ಧರ್ಮದಲ್ಲಿಯೂ ಆ ಎಲ್ಲ ಒಂದು ವ್ಯಕ್ತಿಗಳಲ್ಲಿ ಕಂಡು ಬರ್ತಕ್ಕಂಥ ಒಂದು ಸಾಮಾನ್ಯವಾಗಿರ್ತಕ್ಕಂಥ ಅಂಶವಾಗಿದ್ರೂ ಕೂಡ ಇವತ್ತು ಇದು ಸಾರ್ವತ್ರಿಕವಾಗಿರ್ತಕ್ಕಂಥದ್ದು. ಹಾಗಾಗಿ ಹರಕೆಗಳಿಂದ ಫಲ ಸಿಗುತ್ತದೆ ಅಂತಕ್ಕಂಥದ್ದು ಬರೀ ನಂಬಿಕೆನ ಅಥವಾ ಇದನ್ನೇನಾದರೂ ವಾಸ್ತವ ಅಂಶ ಇದೆಯಾ? ಇಲ್ಲಿ ಸಮಾಜದಲ್ಲಿ ಬರೀ ನಂಬಿಕೆ ಅನ್ನೋದಿದ್ರೆ ಇದು ಯಾವ ಥರ, ಅಥವಾ ವಾಸ್ತವ ಅನ್ನೋದಿದ್ರೆ ಅದಕ್ಕೆ ಏನೇನು ದೃಷ್ಟಾಂತಗಳಿವೆ, ಇವೆಲ್ಲವನ್ನು ಕೂಡ ಇವತ್ತು ಚರ್ಚೆ ಮಾಡಬೇಕಾಗಿದೆ. ಇವತ್ತು ಹರಕೆ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಸಂಸ್ಕೃತದಲ್ಲಿ ಇದನ್ನ ದೇವಶೇಷ ಅಂತ ಕರಿತೀವಿ. ದೇವಶೇಷ ಅಂತಂದ್ರೆ ಆ ದೇವರಿಗೆ ಮಾತು ಕೊಡೋದು. ಇವತ್ತು ಎಷ್ಟೋ ಸಂದರ್ಭಗಳಲ್ಲಿ ನಾವೇನ್ ಮಾಡ್ತೀವಿ, ಹರಕೆಯನ್ನು ಹೊತ್ತೀವಿ. ಆ ನಮಗೆ ಪ್ರಿಯವಾಗಿರ್ತಕ್ಕಂಥ ಒಂದು ವಸ್ತುವನ್ನು ತ್ಯಜಿಸಿ ಮಾಡ್ತಕ್ಕಂಥದ್ದು, ಆಹಾರವನ್ನು ತ್ಯಜಿಸಿ ಮಾಡ್ತಕ್ಕಂಥದ್ದು, ಅಥವಾ ಒಂದು ಒಳ್ಳೆ ಮೌಲ್ಯವನ್ನ ನಡವಳಿಕೆಗಾಗಿ ಇವತ್ತು ನಾವು ದೇವರಿಗೆ ಮಾತು ಕೊಟ್ಟು ಅದರಂತೆ ನಡತಕ್ಕಂಥದ್ದು ಕೂಡ ಹರಕೆಯಾಗಿದೆ. ಜೊತೆಗೆ ಇದ್ರ ಜೊತೆ ಮೌಢ್ಯಗಳು ಕೂಡ ಸೇವೆ ಇದೆ. ಪ್ರಾಣಿ ಬಲಿ ಕೊಡ್ತಕ್ಕಂಥದ್ದು, ಉರುಳು ಸೇವೆ, ಬೆತ್ತಲೆ ಸೇವೆ, ಹೀಗೆ ನೋಡ್ತಾ ಹೋದ್ರೆ ಸಾಕಷ್ಟು ಮೌಢ್ಯಗಳ ಜೊತೆ ಜೊತೆಯಲ್ಲೇ ಇವತ್ತು ನಾವು ಹರಕೆಗಳನ್ನ ಹೊತ್ತು ಸಾಕ್ತಾ ಇದೀವಿ. ಬನ್ನಿ, ಇವತ್ತಿನ ಒಂದು ಅತಿಥಿಗಳ ಚರ್ಚೆಯಲ್ಲಿ ಯಾವ್ಯಾವ ಅಂಶಗಳು ಬೆಳಕಿಗೆ ಬರುತ್ತೆ ಅಂತಂದು ನೋಡ್ತಾ ಹೋಗೋಣ. ಈ ಹರಕೆಗಳ ಹರಕೆಗಳು ನಿಜ ಅಂತಕ್ಕಂಥದ್ದನ್ನ ಮಾತಾಡ್ಲಿಕ್ಕೆ ನಮ್ಮ ಮುಂದೆ ಮಂಜುನಾಥ ಸಣ್ಣಿಂಗಣ್ಣನವರು ಇದ್ದಾರೆ. ಸರ್, ಏನ್ ಹೇಳ್ತೀರಾ? ಹರಕೆಗಳು ನೀವು ನಂಬಿಕೆ, ಹರಕೆಗಳು ಎಂಬತಕ್ಕಂಥದ್ದು ನಿಜ ಅನ್ನೋ ಒಂದು ವಿಚಾರದಲ್ಲಿ ಮಾತಾಡ್ತಾ ಇದ್ದೀರಾ. ಏನೇನು ದೃಷ್ಟಾಂತಗಳಿವೆ, ಹೇಗೆ ಇದನ್ನ ನಿಜ ಅಂತಂದು ನೀವು ನಮ್ಮ ಮುಂದೆ ಇಡ್ತಾ ಇದ್ದೀರಾ ನಿಮ್ಮ ವಾದವನ್ನ?
ನಮಸ್ಕಾರ ಸರ್. ಹರಕೆಗಳಿಂದ ಫಲ ಸಿಗುತ್ತದೆ ಎಂಬುದು ನಿಜ ಎನ್ನುವಂಥದ್ದು ನಮ್ಮಿಬ್ಬರ ವಾದ ಆಗಿದೆ. ಇಲ್ಲಿ ಹರಕೆ ಅಂದರೆ ಒಂದು ಸಂಕಲ್ಪವನ್ನು ಸಾಕಾರಗೊಳಿಸಿಕೊಳ್ಳುವಂಥ ಒಂದು ಪರಿ ಅಂತೇಳಿ ನಾನು ಹೇಳ್ಬೋದು. ಅಂದರೆ ಕನಸನ್ನು ನನಸ್ಕನ್ ನನಸು ಮಾಡಿಕೊಳ್ಳಿಕ್ಕೆ ಒಂದು ಅಡಿಪಾಯ ಇದು ಹರಕೆ ಅನ್ನುವಂಥದ್ದಾಗಿರ್ತದೆ. ಆ ಹಿನ್ನೆಲೆಯೊಳಗೆ ನಾವು ನೋಡಿದ್ರೆ ಮೊದಲನೇದಾಗಿ ಏನು ಬೇಕಂದರೆ, ಯಾವುದೇ ಒಂದು ಕಾರ್ಯವನ್ನು ಮಾಡಬೇಕಾದ್ರೆ ಅದಕ್ಕೊಂದು ಸಂಕಲ್ಪ ಬೇಕು ಅಂತ ಹೇಳ್ತೀವಿ. ಧಾರ್ಮಿಕ ಕಾರ್ಯಗಳಲ್ಲಿ ಬಂದರೆ, ಮದುವೆ ಕಾರ್ಯಕ್ರಮಗಳಲ್ಲಿ ಬಂದರೆ ಕಂಕಣ ಎನ್ನುವಂಥ ಒಂದು ಕಾರ್ಯಕ್ರಮ ಮಾಡ್ತಾರೆ. ಕಂಕಣ ಕಟ್ಟಿದ್ರು ಅಂದರೆ ಆ ಮದುವೆ ಆಗುವವರೆಗೂ ಕೂಡ ಅದನ್ನು ಸಂಕಲ್ಪದಂತೆ ನಡೆಸ್ಕೊಡ್ಬೇಕು ಅನ್ನುವಂಥದ್ದು. ಆ ಅದೇ ರೀತಿಯಲ್ಲಿ ಧಾರ್ಮಿಕ ಕಾರ್ಯಗಳಿಗೆ ಬಂದರೆ ಒಂದು ರಥೋತ್ಸವ ಆಗ್ತದೆ ಅಂತಂದರೆ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಹೇಳ್ತೀವಿ ಏನಂದರೆ ತೇರ್ಗಾಲಿ ಹೊರಗೆ ಹಾಕೋದು ಅಂತ ಹೇಳ್ತೀವಿ. ಅಂದರೆ ಆ ದಿನ ಆ ದಿನದಿಂದ ನಾನು ಕಟಿಬದ್ಧ ಆದೆ, ಅದಕ್ಕೆ ಒಪ್ಪಿಕೊಂಡೆ, ಬದ್ಧತೆ ಬಂತು ಅನ್ನುವಂಥದ್ದನ್ನು ನಾವು ನೋಡ್ತೀವಿ. ಆನಂತರದೊಳಗೆ ಕೆಲವು ಕಡೆಯಲ್ಲಿ ಉತ್ಸವ ಇತ್ಯಾದಿ ಕಾರ್ಯಕ್ರಮಗಳನ್ನು ಮಾಡುವಾಗ, ಸಮ್ಮೇಳನಗಳನ್ನು ಮಾಡುವಾಗ ಧ್ವಜಾರೋಹಣ ಕಾರ್ಯಕ್ರಮ ಅಂತ ಮಾಡ್ತಾರೆ ನಾಲ್ಕಾರು ದಿನ ಮೊದಲು ಅಥವಾ ಆ ಒಂದು ಸೀಮಿತ ಅವಧಿಯಲ್ಲಿ. ಯಾಕೆ ಅದು ಮಾಡ್ತಾರೆ ಅಂದರೆ ಅದು ಒಂದು ರೀತಿಯಲ್ಲಿ ಮನಸ್ಸಿನ ಒಂದು ಬದ್ಧತೆಯನ್ನು ಹಿಡಿದುಕೊಳ್ಳಿಕ್ಕಾಗಿ ಇರುವಂಥ ಒಂದು ಸಂಕಲ್ಪ ಅನ್ನುವಂಥದ್ದು. ಆ ಹಿನ್ನೆಲೆಯೊಳಗೆ ನಾವು ಅರ್ಥೈಸ್ಕೊಳ್ತಾ ಹೋಗೋಣಂತೆ. ಇನ್ನು ಇಂದಿನ ಹರಕೆಗಳು ಮುಂದೊಂದು ದಿನ ಸ್ಮಾರಕಗಳಾಗ್ಬೋದು ಅಂತೇಳಿ ಅದಕ್ಕೆ ನಾವು ಒಂದೆರಡು ಉದಾಹರಣೆಗಳನ್ನು ಕೂಡ ನೋಡ್ಬೋದು. ಯಾವುದು ಧರ್ಮಸ್ಥಳದಲ್ಲಿ ಕಟ್ಟಿರುವಂಥ ಗೊಮ್ಮಟೇಶನ ಮೂರ್ತಿ, ನಿಲ್ಲಿಸಿರುವಂಥ ಗೊಮ್ಮಟೇಶ್ವರನ ಮೂರ್ತಿ, ಆ ಆ ಶ್ರೀ ಧರ್ಮಾಧಿಕಾರಿಗಳು ಆ ದಿನ ಸಂ ಸಂಕಲ್ಪ ಮಾಡಿದ್ದು, ಆ ದಿನ ದೇವರಲ್ಲಿ ಹರಕೆ ಹೊತ್ಕೊಂಡಿರುವಂಥದ್ದು ಇವತ್ತದು ಸ್ಮಾರಕವಾಗಿ ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ ಅನ್ನುವಂಥದ್ದು. ಮತ್ತು ಇನ್ನೊಂದು ಮೌಲ್ಯಗಳನ್ನು, ಇದು ಸಮಾಜದಲ್ಲಿರುವಂಥ ಕೆಲವು ಅನಿಷ್ಟ ಪದ್ಧತಿಗಳನ್ನು ಬಿಡಿಸ್ಲಿಕ್ಕೂ ಕೂಡ ಈ ಒಂದು ಹರಕೆಗಳನ್ನು ಹೊತ್ಕೊಳ್ಳುವಂಥದ್ದು. ಉದಾಹರಣೆಗೆ ದುಶ್ಚಟಗಳನ್ನು ನಾನು ಬಿಡ್ತೀನಿ ಅನ್ನುವಂಥದ್ದು, ಅದು ಒಂದು ಕಡೆ ಆಗ್ತದೆ ಅಂತ. ಒಟ್ಟಾರೆ ಈ ಹರಕೆ ಅನ್ನುವಂಥದ್ದು ಒಂದು ಸಂಕಲ್ಪ. ಆ ಸಂಕಲ್ಪ ಮಾಡಿಕೊಳ್ಳುವಂಥ ಒಂದು ಪದ್ಧತಿನ ನಾವು ನಿಜ ಅಂತ ಒಪ್ಕೊಳ್ತೀವಿ.
ಓಕೆ, ಒಳ್ಳೆ ವಿಚಾರವನ್ನು ಇವತ್ತು ಮಂಜುನಾಥ ಸಣ್ಣಿಂಗಣ್ಣನವರು ಹೇಳಿದ್ದಾರೆ. ಯಾಕಂದರೆ ಹರಕೆಗಳು ಇವತ್ತು ಸಂಕಲ್ಪ, ನಾವು ದೇವರಿಗೆ ಕೊಡ್ತಕ್ಕಂಥ ವಾಗ್ದಾನ ಅಂತಕ್ಕಂಥ ಒಂದು ಕಲ್ಪನೆಯಲ್ಲಿ ಇವತ್ತು ಹರಕೆಗಳು ನಮ್ಮ ಸಮಾಜದಲ್ಲಿ ಇದೆ. ಕೊಟ್ಟರೆ ಸರ್, ಇದು ಹರಕೆ ಅಂತಕ್ಕಂಥದ್ದು ಇನ್ನೊಂದು ದೃಷ್ಟಿಕೋನದಿಂದ ನೋಡಿದ್ರೆ ಇದು ನಂಬಿಕೆ. ಇವತ್ತು ಹರಕೆಗಳೇ ನಿಜವಾಗಿ ಹೋಗ್ತಾ ಇದ್ರೆ ಇವತ್ತು ಮನುಜ ಕುಲದಲ್ಲಿ ಸಂಕಷ್ಟಗಳೇ ಇರ್ತಾ ಇರಲಿಲ್ಲ ಅಂತಕ್ಕಂಥದ್ದು. ಯಾಕಂದ್ರೆ ಹರಕೆಗಳದ್ದು ಹೋದ ತಕ್ಷಣ ನಮಗೆಲ್ಲ ಸಂಕಷ್ಟಗಳು ಬಗೆಹರುತ್ತೆ, ಇನ್ನೇನು ಇಲ್ಲ ಅಂತಕ್ಕಂಥ ವಾದನೂ ಕೂಡ ಇದೆ. ಇದೊಂದು ಭ್ರಮೆ ಅಂತಕ್ಕಂಥದ್ದು, ಬರೀ ಭ್ರಮೆ, ಇಲ್ಲಿ ಏನೂ ಕೂಡ ನಮಗೆ ಆಗೋದಿಲ್ಲ, ಸುಮ್ಮನೆ ನಾವೊಂದು ಧಾರ್ಮಿಕವಾಗಿ ಇದನ್ನು ಆಚರಣೆ ಮಾಡ್ತೀವಿ ಅಂತಕ್ಕಂಥದ್ದು. ಏನು ಹೇಳ್ತೀರಾ ಈ ವಿಷಯದ ಬಗ್ಗೆ?
ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಶರಣ ಶರಣಾರ್ಥಿ. ಒಂದು ಹಾಸ್ಯಾಸ್ಪದ ಆಯಿತು ಅವ್ರ ಮಾತನ್ನು ನನಗೆ ಕೇಳಿ. ಯಾಕಂದರೆ ಹರಕೆಗಳಿಂದ
ಸ್ಮಾರಕಗಳಾಗ್ತವೆ.
ಯಾರು ಉದ್ಧಾರ ಆಗಿರ ಇಲ್ಲ, ಉದ್ಧಾರ ಆಗಿರ್ತಕ್ಕಂಥ ಒಂದು ಉದಾಹರಣೆಗಳಿಲ್ಲ. ಒಂದು ಸ್ಮಾರಕಗಳು ಆಗಿರೋದು ಹರಕೆ ಅಲ್ಲ. ನಾನು ನಾನು ಈ ಒಂದು ಮಾಧ್ಯಮದ ಮೂಲಕ ಹೇಳ್ತೀನಿ, ವೀರೇಂದ್ರ ಹೆಗ್ಗಡೆಯವರು ಒಬ್ಬರು ಜೈನ ಧರ್ಮೀಯರಾದ್ರಿಂದ ಒಂದು ಜೈನ ಧರ್ಮದ ಒಂದು ಪ್ರತೀಕವನ್ನು ಅಲ್ಲಿ ಸ್ಥಾಪನೆ ಮಾಡಿದ್ದಾರೆ ಅಷ್ಟೇ.
ಸಂಕಲ್ಪದ ರೀತಿಯಲ್ಲಿ ತೆಗೆದುಕೊಂಡೆ
ಅವರ ಒಂದು ವೈಯಕ್ತಿಕ ಇದರಿಂದ ಅದು ಇವತ್ತು ಸ್ಮಾರಕ ಅಂತ ಯಾವುದೇ ಒಂದು ನಾವು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರೆ ಸ್ಮಾರಕ ಅಂತ ಅಲ್ಲ. ಅಲ್ಲಿ ಅವ್ರ ಧರ್ಮದ ಸಂಕೇತವಾಗಿ ಅಲ್ಲಿ ಧರ್ಮಸ್ಥಳದಲ್ಲಿ ಒಂದು ಬಾಹುಬಲಿಯನ್ನು ಇಟ್ಕೊಂಡ್ರು ಅದು ಸ್ಮಾರಕ ಆಗೈತೆ ಅಂತಲ್ಲ, ಹರಕೆ ಅಂತಲ್ಲ, ಅವರು ವೈಯಕ್ತಿಕ ಇದು ಸಂಕಲ್ಪ.
ಅಲ್ಲ, ಸಂಕಲ್ಪ ಅಂತ.
ಸಂ ನೀವು ಹೇಳಿದ್ರೆ ಸಂಕಲ್ಪ ಸಾಕಾರಗೊಳಿಸ್ತಕ್ಕಂಥ ಪರಿ ಹರಕೆ ಅಂತಂದು.
ಹ್ಮ್ ಹೌದು,
ಹರಕೆ ಅಂತಕ್ಕದ್ದೇ ನಾ ಬರೀ ಇಲ್ಲಿ ನಂಬಿಕೆ ಅಂತ ಇದೆ, ನಂಬಿಕೆ ಅಂತ ಅಲ್ಲ, ನಾನು ಅದರಿಂದ ಆಚೆಗೆ ಹೋಗಿದ್ದು ಶುದ್ಧವಾದಂಥ ಸುಳ್ಳು ಅಂತ ಹೇಳ್ತೀನಿ. ಯಾವ ಹರಕೆಯಿಂದನೂ ಯಾವ ನಮ್ಮ ಮನೋ ಅಪೇಕ್ಷೆಯನ್ನು ನಾವು ನಾವು ಫಲಿಸ್ಲಿಕ್ಕಾಗಲ್ಲ, ನಾವು ಸಾಕಾರಗೊಳಿಸ್ಕೊಳ್ಳಿಕ್ಕಾಗಲ್ಲ. ಕುವೆಂಪು ಒಂದು ಕಡೆ ಹೇಳ್ತಾರೆ, ಯಜ್ಞ ಯಾಗಾದಿಗಳನ್ನು ಮಾಡುವಡೆ ಶಮನವಾಗುವುದಾದರೆ ಗ್ರಹದ ಪೀಡೆ ಪುಷ್ಟಿನಪ್ಪ ಪುರೋಹಿತನನ್ನೇ ಯಜ್ಞಕ್ಕೆ ಆಹುತಿ ಮಾಡಿ ಮತ್ತೆಷ್ಟು ಪರಿಹಾರ ದೊರೆಯದೇನು ಕೇಡೆ ಅಂತಾರೆ ಅವರು.
ಯಜ್ಞಯಾಗಾದಿಗಳನ್ನು ಮಾಡೋದು ಯಾವ್ದಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ ಯಜ್ಞಯಾಗಾದಿಗಳನ್ನು?
ಅರ್ಥಹೀನ.
ಅಲ್ಲಲ್ಲ, ಸಂಕಷ್ಟಗಳು ಇದಾವೆ ಅಂತ ನಮಗೆ. ನಮ್ಮ ಸಂಕಷ್ಟಗಳ ಪರಿಹಾರಕ್ಕಾಗಿ ಆ ಒಂದು ಹರಕೆಯನ್ನು ಹೊತ್ಕೊಂತೀವಿ, ಯಜ್ಞಯಾಗಾದಿಗಳನ್ನು ಮಾಡ್ತೀವಿ. ನನ್ನ ಸಂಕಷ್ಟಗಳನ್ನೆಲ್ಲ ಪರಿಹರಿಸು ದೇವ ಅಂತಂದು ಹರಕೆಯನ್ನು ಹೊತ್ಕೊಂಡು ಯಜ್ಞಯಾಗಾದಿಗಳನ್ನು ಮಾಡ್ತೀವಿ. ಯಜ್ಞಯಾಗಾದಿಗಳನ್ನು ಮಾಡಿದರೆ ಅಷ್ಟೇ ನಮ್ಮವು ಸಂಕಷ್ಟಗಳು ದೂರ ಆಗಲ್ಲ. ಕುವೆಂಪು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಯಜ್ಞ ಯಾಗಾದಿಗಳನ್ನು ಮಾಡುವಡೆ ಶಮನವಾಗುವುದಾದರೆ ಗ್ರಹದ ಗ್ರಹದ ಪೀಡೆ ಪುಷ್ಟಿನಪ್ಪ ಪುರೋಹಿತ. ಯಾರು ನಮಗೆ ಹೇಳಿದ್ದು ಕಷ್ಟ ಬಂದಿದ್ದಾವೆ, ಏ ನಿನಗೆ ಹಿಂಗೆ ಕೇಳಿದೆ, ಇದು ಎಂಟನೇ ಮನೆಯಲ್ಲಿ ನಿನಗೆ ಶನಿ ಇದೆ, ಅಲ್ಲಿ ಗುರು ಇದು ಬುಧ ಬಂದವನೇ, ಇಲ್ಲಿ ಅವನು ಬಂದವನೇ, ಇವನು ಬಂದವನೇ, ರಾವಿ ಇದ್ದಾನೆ ಅಂತ ಹೇಳನೆ ಅವನು
ಅವನನ್ನೇ ಹಾಕ್ಬಿಡಿ,
ಅವನು ಪುರೋಹಿತ. ಅವನನ್ನೇ ಬೆಂಕಿಗೆ ಎಸ್ದು ಬಿಟ್ರೆ ನಿಮಗೆ ಯಾವುದೇ ಯಜ್ಞನೇ ಬರಲ್ಲ ಅಂತ ಹೇಳ್ತಾರೆ, ಯಾವುದೇ ನಿಮಗೆ ಕಷ್ಟಗಳ ಬರಲ್ಲ ಅಂತ ಹೇಳ್ತಾರೆ ಕುವೆಂಪು. ಪುರೋಹಿತನನ್ನೇ ಯಜ್ಞಕ್ಕೆ ಆಹುತಿ ಮಾಡಿ ಮತ್ತೆಷ್ಟು ಪರಿಹಾರ ದೊರೆಯದೇನು ಕೇಳಿ ಸ್ಪಷ್ಟವಾಗಿ ಹೇಳ್ತಾರೆ ಅವರು. ಯಾವ ಹರಕೆಗಳಿಂದ ನಾವು ಏನನ್ನ ಸಾಧಿಸ್ಲಿಕ್ಕೆ ಹೊರಟಿದ್ದೀವಿ? ಇಡೀ ನಮ್ಮ ಶಿವಶರಣರು ಇಡೀ ಒಂದು ಹರಕೆ ಪದ್ಧತಿಯನ್ನು ಧಿಕ್ಕರಿಸ್ತಾರೆ. ಯಾವುದೋ ಒಂದು ಒಂದು ಕಡೆ ಹೇಳ್ತಾರೆ ಅದು ಯಾವುದೋ ಶಾಸ್ತ್ರಗಣವೆಂಬನೆ ಕರ್ಮವು ಭಜಿಸುತ್ತಿದೆ, ವೇದಗಣವೆಂಬ ವೇದ ಹೇಳ್ತಕ್ಕಂಥದ್ದು ಹರಕೆ ಪದ್ಧತಿಯನ್ನು ತಂದಿದ್ದೆಲ್ಲ ವೇದ ಪರಂಪರೆ. ವೇದಗಣವೆಂಬನೆ ಪ್ರಾಣಿ ವಧೆಯೇ ಹೇಳುತ್ತಿದೆ. ಹರಕೆ ಅಂದ್ರೆ ಏನು? ನಾವು ಇದ್ದಂಥ ನಾನು ಕುರಿ ಕಡಿತೀನಿ ಅಥವಾ ಕೋಳಿ ಕೊಯ್ತೀನಿ ಅಥವಾ ಹಂದಿ ಕೊಯ್ತೀನಿ, ಇನ್ನೊಂದು ಏನೋ ಕಡ್ದು ಬಿಟ್ಟು ನಾನು ದೇವ್ರನ್ನ ನಾನು ಒಲಿಸ್ಕೇಳ್ತೀನಿ, ಯಾವ ಅರ್ಥ ಇದೆ? ಏನು ಸ್ವಾರ್ಥ ಇದೆ ಇದು? ಇವು ಹರಕೆ ಮಾಡ್ತಕ್ಕಂಥ ಒಂದು ಸಂಸ್ಕೃತಿ ಇರ್ತಕ್ಕಂಥವ್ರು ಕರೋನಾ ಬಂದಾಗ ಒಬ್ಬರ ಹರಕೆ ಹೊತ್ಕೊಳ್ಳಿಲ್ಲ ಕರೋನಾ ಹೋಗ್ಲಿ ಅಂತ. ಒಂದು ದೇವರು ಬಂದು ಬಾಯಿ ಬಿಡಲಿಲ್ಲ, ಒಂದು ದೇವಸ್ಥಾನಗಳು ಬಾಗಿಲು ತೆಗಿಲಿಲ್ಲ. ಹರಕೆ ಮಾಡೋರು ಎಲ್ಲಿಗೆ ಹೋಗಿದ್ರು? ಹರಕೆ ಮಾಡಿಸ್ಕೊಳ್ಳೋ ದೇವರುಗಳು ಎಲ್ಲಿ ಹೋಗಿದ್ವು?
ಯಾವುದು ಕಂಡು ಬರಲಿಲ್ಲ ಹಾಸನದಲ್ಲಿ.
ಎಲ್ಲ ಬೂಟಾಟಿಕೆ ಇದೆ ಎಲ್ಲ. ಇದೆಲ್ಲ ಒಂದು ಕಟ್ಟುಕತೆ ಹರಕೆ ಎಂಬತಕ್ಕಂಥದ್ದು ಸುಳ್ಳು. ಈಗ ಈಗ ಹೋಗ್ತೇವೆ, ಅವ್ರ ಧರ್ಮಸ್ಥಳದ ಉದಾಹರಣೆ ಕೊಟ್ಟಿದ್ದಕ್ಕೆ ನಾನು ಧರ್ಮಸ್ಥಳದ ಹೇಳ್ತೀನಿ ಮಾಧ್ಯಮದ ಮುಖ್ಯನ. ಕೆಲವು ಜನ ನನ್ನ ಬಗ್ಗೆ ವ್ಯತಿರಿಕ್ತವಾಗಿ ತಿಳ್ಕೊಂಡಿದ್ರು ಪರವಾಗಿಲ್ಲ. ಇವತ್ತು ನಾವು ಧರ್ಮಸ್ಥಳಕ್ಕೆ ಹೋಗ್ತಕ್ಕಂಥ ಪ್ರತಿಯೊಬ್ಬ ಭಕ್ತ ಏನು ಮಾಡ್ತಾ ಇದ್ದೀವಿ? ನಾವು ಮುಡಿ ಕೊಟ್ಟು ಬರ್ತಾ ಇದ್ದೀವಿ.
ಮುಡಿ ಕೊಟ್ಟು ಬರ್ತಾನೆ.
ಯಾಕೆ ಮುಡಿ ಕೊಟ್ಟು ಬರ್ತಾ ಇದೀವಿ ಎಂಬುದನ್ನು ನಾವು ತಿಳ್ಕೋಬೇಕಾಗಿದೆ. ನಮಗೆ ಗೊತ್ತಿದೆ ಇವತ್ತು ನಾನು ತಲೆಯನ್ನು ಬೋಳಿಸಿದ್ರೆ ಇನ್ನೊಂದು ವಾರದೊಳಗೆ ನನಗೆ ಕೂದಲು ಬರುತ್ತೆ ಅಂತ. ನಮ್ಮ ದೇಹದ ವೇಸ್ಟೇಜ್ ಪಾರ್ಟ್ ಅಂತ ಕರಿತೀವಿ ನಾವು ಕೂದಲನ್ನು, ಬೆಳೆದ ಕೂದಲನ್ನು ಮತ್ತು ಬೆಳೆದ ಉಗುರನ್ನು.
ಡೆ ಡೆಡ್ ಸೆಲ್ಸ್ ಅವೆಲ್ಲ.
ಡೆಡ್ ಸೆಲ್ಸು, ಸತ್ತು ಸತ್ತು ಹೋದ ಜೀವಕೋಶಗಳು ಅವು. ಅವುಗಳನ್ನು ಬ್ಲೇಡ್ ತಗೊಂಡು ಕೆರೆದ್ರೆ ನಮಗೆ ನೋವಾಗಲ್ಲ, ಕಟ್ ಮಾಡಿದ್ರು ನಮಗೆ ನೋವಾಗಲ್ಲ.
ಹ್ಞೂ
ಆದ್ರೆ ಒಬ್ಬೇ ಒಬ್ಬ ಭಕ್ತ ಇವತ್ತು ಹರಕೆ ಕೊಡ್ಕಂತಾನ, ಮಂಜುನಾಥ ಸ್ವಾಮಿ ಈ ಸಲ ಬಂದಾಗ ನಾನು ಕಿರಿಬೆರಳಿಂದ ಒಂದು ಇಂಚು ಕಟ್ ಮಾಡಿ ಕೊಡ್ತೀನಿ, ಮುಂದಿನ ಸಲ ಬಂದಾಗ ಇನ್ನೊಂದು ಏನೋ ಕಟ್ ಮಾಡಿ ಕೊಡ್ತೀನಿ,
ಹ್ಞೂ
ಬೇರೆದು ಯಾವುದಾದ್ರೂ ಒಂದು ಭಾಗಗಳನ್ನು ಕೊಡ್ತೀವಿ ಅಂತ ಒಬ್ಬ ಭಕ್ತ ಹರಕೆ ಮಾಡ್ಕೊಳಕ್ಕೆ ಸಾಧ್ಯ ಇದೆಯಾ?
ಸಾಧ್ಯನೇ ಇಲ್ಲ.
ಯಾಕೆ ಬೇರೆ ಜೀವಿಗಳನ್ನು ನಾವು ಹರಕೆ ಕೊಡ್ತೀವಿ ಅಂತ ನಾವು ಬೇಡಿಕೆ ಅಂತ ಇದ್ದೀವಿ? ಮನುಷ್ಯನ ಸ್ವಾರ್ಥ ಇದೆ ಇದರಲ್ಲಿ.
ಆ ಒಂದು ಪೌರೋಹಿತ್ಯದ ಕುತಂತ್ರ ಇದೆ ಹರಕೆಗಳಲ್ಲಿ.
ಹೌದು
ಇವುಗಳನ್ನು ನಾವು ವೈಜ್ಞಾನಿಕವಾಗಿ ವೈಚಾರಿಕವಾಗಿ ವಿಶ್ಲೇಷಣೆ ಮಾಡಬೇಕಾಗಿದೆ. ಯಾವ ಹರಕೆಗಳಿಂದನೂ ಫಲ ಸಿಗಲ್ಲ, ಸ್ವಯಂ ನಮ್ಮ ಪ್ರಯತ್ನ ಬೇಕು.
ಹೌದು,
ಇವತ್ತು ನಮಗೆ ಒಂದಿನ ಊಟ ಇಲ್ಲ, ಇವತ್ತು ಒಂದು ನನಗೆ ಮಧ್ಯಾಹ್ನದ ಊಟ ಇಲ್ಲ ಅಂತ ನನ್ನ ಹರಕೆ ಹೊತ್ತು ದೇವರೇ ನನಗೆ ಇವತ್ತಿನ ಮಧ್ಯಾಹ್ನ ಊಟ ಕೊಡಿ ಅಂತಂದ್ರೆ ಯಾವ ದೇವರು ನನಗೆ ಊಟ ಕೊಡೋಕ್ಕೆ ಸಾಧ್ಯ? ನನ್ನ ಊಟವನ್ನು ನಾನೇ ಸಂಪಾದಿಸಬೇಕು, ನನ್ನ ಊಟಕ್ಕೆ ನಾನೇ ದುಡಿಬೇಕು.
ಯಾವುದು ಬರಲ್ಲ.
ಹಂಗಾಗಿ ಹರಕೆಗಳಿಂದ ಖಂಡಿತ ಫಲ ಸಿಗಲ್ಲ, ಇದು ಶುದ್ಧ ಸುಳ್ಳು ಅಂತ ನನ್ನ ಬಲವಾದ ವಾದ.
ಒಳ್ಳೆ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಕೆಲವು ಅಂಶಗಳನ್ನು, ಕೆಲವು ಉದಾಹರಣೆಗಳನ್ನು, ಒಂದು ಕೆಲವು ಪದ್ಯದ ಸಾಲುಗಳನ್ನು, ವಚನದ ಸಾಲುಗಳನ್ನು ಹೇಳೋದ್ರ ಮೂಲಕ ಕೊಟ್ರೇಶ್ವರ ಉಪ್ಪಾರವರು ಹೇಳ್ತಾ ಇದ್ರು. ಈ ವಚನಗಳಲ್ಲಿ ಅವ್ರು ಹೇಳ್ತಾ ಇರ್ಬೇಕಾದ್ರೆ ಧರ್ಮಸ್ಥಳದಲ್ಲಿ ಮುಡಿ ಕೊಡ್ತಕ್ಕಂಥ ಪದ್ಧತಿಯನ್ನ ನನಗೆ ಈ ಸಂದರ್ಭದಲ್ಲಿ ಒಂದು ಘಟನೆ ನೆನಪಿಡುತ್ತೆ. ಏನಪ್ಪ ಅಂತಂದ್ರೆ, ಈ ನಂಜನಗೂಡಿನಲ್ಲಿ ಶ್ರೀಕಂಠೇಶ್ವರ ದೇವಸ್ಥಾನದಲ್ಲಿ ಒಂದು ದೇವಸ್ಥಾನದ ಮುಡಿ ಪ್ರಕರಣವನ್ನ ಕೋರ್ಟ್ ತನಕನೂ ಹೋಗ್ತಾರೆ. ಯಾಕೆ ಹೋಗ್ ಹೋಗ್ತಾರೆ ಅಂತಂದ್ರೆ, ಇಲ್ಲಿ ನಯನಜ ಕ್ಷತ್ರಿಯ ಸಮಾಜ ಏನ್ ಮಾಡುತ್ತೆ, ಇಲ್ಲಿ ಮುಡಿ ತೆಗ್ದಿರ್ತಕ್ಕಂಥ ಎಲ್ಲಾ ಕೂದಲು ನಮಗ್ ಸೇರಿದ್ದು ಅಂತಕ್ಕಂಥ ಒಂದು ವಾದವನ್ನ ಹಾಕ್ತಾರೆ. ದೇವಸ್ಥಾನದವರು ಇಲ್ಲ, ಇಲ್ಲಿ ಮುಡಿ ತೆಗ್ದಿರ್ತಕ್ಕಂಥ ಕೂದಲು ನಮಗ್ ಬರ್ಬೇಕು ಅಂತ.
ಹೌದು ನೋಡಿ, ಹೌದು ಹೌದು ಅಧ್ಯಕ್ಷರೇ, ನೀವು ಹೇಳ್ದಂಗೆ ಈಗ ಮುಡಿ ತೆಗೆದ್ರ ಕೂದಲುಗಳು ಬಿಸ್ನೆಸ್ ಆಗ್ತಾ ಇದಾವೆ.
ಯಾಕೆ
ಆ ದೇವಾಲಯದ ಬಿಸ್ನೆಸ್
ಇವತ್ತು ಸಾಕಷ್ಟು ಆದಾಯ
ಆಗಿದೆ ಸರ್,
ಬಿಸ್ನೆಸ್ ಬಿಸ್ನೆಸ್ ಆಗಿ ಅವ್ರು ಮಾಡ್ಕೊಂತ ಇದ್ದಾರೆ.
ಆದಾಯಗಳು ಬರ್ತಾ ಇದೆ.
ಇವು ಇವು ಮೌಢ್ಯರು ಇವರೆಲ್ಲ ಹೋಗಿ ಕೊಡ್ತಕ್ಕಂಥ ಕೂದಲುಗಳನ್ನ ಇಟ್ಕೊಂಡು ಅವ್ರು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಇವತ್ತಿನ ಒಂದು ದಿನ.
ಇವತ್ ಇವತ್ತು ಯಾಕೆ ಈ ಘಟನೆ ನೆನಪು ಬಂತು ಅಂತಂದ್ರೆ, ಈ ಮುಡಿ ಕೊಡ್ತಕ್ಕಂಥ ಪ್ರಕರಣದಲ್ಲಿ ಯಾವುದು ಆದಾಯ ತರುತ್ತೋ ಅಂತಹ ಒಂದು ಆ ಹರಕೆಗಳನ್ನ ಮಾಡಿ ಮಾಡಿ ಅಂತಂದು ಒಂದು ಪುರೋಹಿತ ಶಾಹಿ ವರ್ಗ ಒಂದು ವ್ಯವಸ್ಥಿತವಾದಂಥ ಸಂಚನ್ನು ರೂಪಿಸಿ ಇಲ್ಲಿ ಹರಕೆಗಳನ್ನ ತಂದು ಕೊಟ್ಟಿದ್ದಾರೆ. ಎಲ್ಲೋ ಒಂದ್ ಕಡೆ ಮೌಢ್ಯಗಳನ್ನ ಬಿಟ್ಟುವಲ್ಲಿ ಈ ಹರಕೆಗಳು ಕಾರಣಕರ್ತವಾಗಿದ್ದಾವೆ ಏನೋ ಅಂತ. ಈಗ ನಾನು ವಿಚಾರವನ್ನ ಸತೀಶ್ ಸರ್ ಹೊರ್ತೀನಿ. ಹಾಗಂತ ಎಲ್ಲ ಹರಕೆಗಳು ಸರ್ ಮೂಢನಂಬಿಕೆನೂ ಅಲ್ಲ, ಮೌಢ್ಯನೂ ಅಲ್ಲ. ಇವತ್ತು ಎಷ್ಟೋ ಉತ್ತಮವಾಗಿರ್ತಕ್ಕಂಥ ಅಂಶಗಳಿವೆ. ಇವತ್ತು ವಿವಾಹದ ಪ್ರತಿಜ್ಞೆ ಮಾಡ್ತಾರೆ, ಸತಿಪತಿಗಳು ಒಂದಾಗಿ ಜೀವನ ನಡೆಸ್ತೀವಿ, ಇವತ್ತು ನಾನು ದೇವಸ್ಥಾನಕ್ಕೆ ಬಂದು ಹರಕೆ ಓದ್ತೀವಿ, ನಾನು ಇದು ನೀನು ಕೊಡತಕ್ಕಂಥ ಪ್ರತಿಜ್ಞೆ, ಅಲ್ಲಿ ವೈವಾಹಿಕ ಸಂಬಂಧವಾಗುತ್ತೆ. ಕರ್ತವ್ಯದ ಪ್ರತಿಜ್ಞೆ ಮಾಡ್ತಾರೆ, ಹರಕೆಯನ್ನು ಓದ್ತಾರೆ, ನಾನು ಇವತ್ತು ನನ್ನ ಒಂದು ಪ್ರತಿಜ್ಞೆ ಮಾಡ್ತಾರೆ ಅಲ್ಲಿ. ಆಮೇಲೆ ಪ್ರಾಮಾಣಿಕತೆ ಪ್ರತಿಜ್ಞೆ ಮಾಡ್ತಾರೆ, ವೃತ್ತಿಪರ ಧರ್ಮವನ್ನು ನಿಭಾಯಿಸಲಿಕ್ಕೆ ಸಾಕಷ್ಟು ಅವಕಾಶವನ್ನು ಕೊಡ್ತಾರೆ.
ಪ್ರತಿಜ್ಞೆ ಬೇರೆ, ಹರಕೆ ಬೇರೆ, ಅದನ್ನ ಹೇಳು.
ಆಮೇಲೆ ಕೆಲವೊಂದು ಏನಪ್ಪಾ ಅಂತಂದ್ರೆ, ಒಂದು ಮದ್ಯವನ್ನ ತ್ಯಜಿಸ್ಲಿಕ್ಕೆ ದೇವರಿಗೆ ಹರಕೆ ಓದ್ತಾರೆ.
ಪ್ರತಿಜ್ಞೆ ಬೇರೆ, ಹರಕೆ ಬೇರೆ.
ನಾನು ಇವತ್ತು ದೇವ್ರ ಮುಂದೆ ಪ್ರತಿಜ್ಞೆ ಮಾಡಿ ಹೇಳ್ತೀನಿ, ನಾನು ಈ ಮದ್ಯವನ್ನು ತ್ಯಜಿಸ್ತೀನಿ, ಮುಂದಿನ ಒಂದು ಆ ಒಂದು ವರ್ಷದೊಳಗೆ ಮದ್ಯವನ್ನು ತ್ಯಜಿಸಿ ಇಂದ ನಿಮ್ಮ ದೇವಸ್ಥಾನಕ್ಕೆ ಬಂದು ಹರಕೆ ಹೊತ್ತಿ ಪ್ರಾಮಾಣೀಕೃತ ಮಾಡ್ಕೊಡ್ತೀನಿ ಅಂತ. ಇಂಥ ಹರಕೆಗಳು ಎಷ್ಟೋ ಒಂದು ಅದು ಉತ್ತಮವಾಗಿರ್ತಕ್ಕಂಥ ಹರಕೆಯಾಗಿದ್ದು ದೇವರ ಮೇಲೆ ಭಯವನ್ನ ಸೃಷ್ಟಿ ಇಟ್ಕೊಂಡು ಎಷ್ಟೋ ಸಮಾಜ ತಿದ್ದುಪಡಿಯಾಗಿ ವ್ಯಕ್ತಿಗತವಾಗಿ ತಿದ್ದುಪಡಿಯಾಗಿರ್ತಕ್ಕಂಥ ಎಷ್ಟೋ ಉದಾಹರಣೆಗಳಿವೆ. ಹಾಗಾಗಿ ಎಲ್ಲ ಸಮಾಜ ಎಲ್ಲ ಹರಕೆಗಳನ್ನ ನಾವು ಮೌಢ್ಯತೆ ಅಂತ ಕರೆಯೋಕ್ಕಾಗಲ್ಲ. ಕೆಲವು ಉತ್ತಮವಾಗಿರ್ತಕ್ಕಂಥ ಅಂಶಗಳು ಇವೆ ಅನ್ನೋ ವಾದದ ಜೊತೆಗೆ ನಿಮ್ಮ ವಾದವನ್ನ ನಿಮ್ಮ ತಂಡಕ್ಕೆ ಏನಂತ ಹೇಳ್ತೀರಾ?
ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ಇಲ್ಲಿ ಚರ್ಚೆಗೆ ತಗೊಂಡಿರ್ತಕ್ಕಂಥ ವಿಚಾರ ಹರಕೆಯಿಂದ ಫಲ ಸಿಗತ್ತೋ ಇಲ್ಲೋ ಅಂತ. ನಮ್ಮ ಮಿತ್ರರು ಹರಕೆಯಿಂದ ಯಾವುದೇ ಕಾರಣಕ್ಕೂ ಪರಿಹಾರ ಸಿಗಲ್ಲ, ಅದು ಒಂದು ರೀತಿಯ ಮೌಢ್ಯದ ಆಚರಣೆ ಅಂತ ನಮ್ಮ ವೇ ವೀರಸರು ಹೇಳ್ತಾ ಇದ್ದಾರೆ.
ಕೋಟೆ ಸರು ಹೇಳ್ತಾ ಇದ್ದಾರೆ. ಇಲ್ಲಿ ಅವ್ರು ಹೇಳ್ತಾ ಇದ್ದಾರೆ ಅಂದಾಗ ಅವರಿಗೆ ಅದೇ ಅವರ ವಿಚಾರಕ್ಕೆ ನಾನು ಬದ್ಧನಾಗಿದ್ದೇನೆ. ಯಾಕೆ ಹೇಳ್ತೀನಿ ಅಂದರೆ ಹರಕೆ ಹರಕೆಯನ್ನು ಹೊರ್ತಕ್ಕಂಥದ್ದೇ ಒಂದು ಮೌಢ್ಯ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಹರಕೆಯಿಂದ ಫಲವು ಸಿಗತ್ತೆ ಅನ್ನೋ ವಿಚಾರದ ಬಗ್ಗೆ ನನ್ನ ಚರ್ಚೆ ಮಾಡಬೇಕಾಗಿದೆ. ಅವರು ಫಲ ಸಿಗಲ್ಲ ಅಂತ ಹೇಳ್ತಾರೆ, ನಾನು ಸಿಗತ್ತೆ ಅನ್ನೋದನ್ನು ಇಲ್ಲಿ ಕೂತ್ಕೊಂಡು ನಾನು ಚರ್ಚೆ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಆ ಲೆಕ್ಕದಲ್ಲಿ ಹೇಳಬೇಕು ಅಂತಂದರೆ ಹರಕೆ ಅನ್ನೋದೇನು? ಮೊದಲೇ ಹರಕೆ ಅನ್ನೋದು ದೇವರಿಗೆ ಒಂದು ನಿರ್ದಿಷ್ಟ ಕೆಲಸವನ್ನು ನಾನು ಯಶಸ್ವಿಯಾಗಿ ಮಾಡಿದ್ದಲ್ಲಿ, ಮಾಡೋದಕ್ಕೆ ನಿನ್ನ ಒಂದು ಪೂರ್ಣ ಪ್ರಮಾಣದ ಸಹಕಾರ ನೀಡಿದ್ದಲ್ಲಿ ನಾನು ಇದನ್ನು ನಿನಗೆ ಅರ್ಪಿಸ್ತೀನಿ ಅಂಥೇಳಿ ಒಂದು ವಾಗ್ದಾನ ಮಾಡ್ತಕ್ಕಂಥ, ದೇವರ ಮುಂದೆ ವಾಗ್ದಾನ ಮಾಡ್ತಕ್ಕಂಥ ಒಂದು ಪ್ರವೃತ್ತಿ ಇದು. ಅದನ್ನು ಹರಕೆ ಅಂತ ಕರಿತೀವಿ. ಇಲ್ಲಿ ಹರಕೆ ಆ ಕೆಲಸ ಆದ ಕೂಡಲೇ ದೇವರು ಬಂದು ನಮಗೆ ಯಾವುದೇ ಥರದ ಕೇಳೋದಿಲ್ಲ, ನನಗೆ ನೀನು ಹರಕೆ ಹೊತ್ಕೊಂಡಿದ್ದೆ ನನಗೆ ಅದನ್ನು ಕೊಡು ಅಂಥೇಳಿ, ಅಥವಾ ಹರಕೆ ಹರಕೆ ಹೊತ್ಕೊಂಡು ಹೊತ್ಕೊಂಡು ಕೂಡಲೇ ಅದರ ಫಲದಿಂದ ನನಗೆ ಒಳ್ಳೆಯದಾಯಿತು ಅಂತದಿಲ್ಲ. ಇಲ್ಲಿ ನಾನು ವೈಜ್ಞಾನಿಕವಾಗಿ ಈ ಒಂದು ಹರಕೆಯ ಕಾರ್ಯಕ್ರಮವನ್ನು, ಹರಕೆಯ ವಿಚಾರವನ್ನು ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡ್ತಾ ಹೋಗ್ತಾ ಇದ್ದೀನಿ. ನಾನು ಮುಂಚೆ ಹೇಳಿದೆ, ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ನಿನ್ನ ಕರ್ಮವನ್ನು ನೀನು ಮಾಡ್ತಾ ಹೋಗು, ಫಲಾಫಲವನ್ನು ನನಗೆ ಬಿಡು, ಫಲ ಕೊಡೋದು ಬಿಡೋದು ನನಗೆ, ನಿನ್ನ ಕರ್ಮವನ್ನು ನೀನು ಮಾಡ್ಕೊ ಹೋಗು. ಅದೇ BASAVANNA ಹೇಳಿದ್ದು, ನಿನ್ನ ಕಾಯಕವನ್ನು ನೀನು ಮಾಡ್ತಾ ಹೋಗು, ಕಾಯಕದಲ್ಲಿ ನೀನು ದೇವರನ್ನು ಕಾಣು. ಎರಡು ಸ್ವಲ್ಪ ಭಿನ್ನತೆಯಲ್ಲಿ ಒಂದೇ ಅಭಿಪ್ರಾಯ. ಇಲ್ಲಿ ಹರಕೆ ಹೊರೋದಕ್ಕೆ ಕಾರಣ ಏನು ಅಂತ ಮುಂಚೆ ಹೇಳ್ತೀನಿ ನಾನು. ಅಂದರೆ ಒಬ್ಬ ವ್ಯಕ್ತಿ ಒಂದು ನಿರ್ದಿಷ್ಟ ಕಾರ್ಯವನ್ನು ಮಾಡಬೇಕು ಅಂತಂದರೆ ಅವನು ಮಾನಸಿಕವಾಗಿ ತಯಾರಾಗಬೇಕಾಗತ್ತೆ. ಅವನಲ್ಲಿ ಒಂದು ಅಳುಕಿರುತ್ತೆ. ಯಾವುದೋ ಒಂದು ಮಹತ್ವದ ಕಾರ್ಯವನ್ನು ಮಾಡೋದಕ್ಕೆ ಮುಂದಾದಾಗ, ಅಥವಾ ಒಬ್ಬ ಬಡವ ತಾನು ಮನೆ ಕಟ್ಟಬೇಕು ಅಂತ ಮುಂದಾದಾಗ, ಅಥವಾ ಒಬ್ಬ ಮಧ್ಯಮ ವರ್ಗದ ಕುಟುಂಬದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಒಂದು ಕೈಗಾರಿಕೆಯನ್ನು ಪ್ರಾರಂಭ ಮಾಡ್ತೀವಿ ಅಂತ ಮುಂದಾದಾಗ ಅವನಿಗೆ ಒಂದು ಅಳುಕಿರುತ್ತೆ, ನನ್ನ ಕೈಯಿಂದ ಇದು ಸಾಧ್ಯ ಆಗತ್ತೋ ಇಲ್ಲೋ ಅಂತ. ಸ ಪ್ರಯತ್ನ ಅವನೇ ಮಾಡ್ತಾನೆ, ಪ್ರಯತ್ನವನ್ನು ಅವನು ಮಾಡ್ತಾ ಇರ್ತಾನೆ, ಅವನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸಲಕರಣೆ ಸಲಕರಣೆಗಳನ್ನು ಒಗ್ಗೂಡಿಸ್ತಕ್ಕಂಥ ಕಾರ್ಯದಲ್ಲಿ ಮುಂದಾಗಿರ್ತಾನೆ. ಆದರೆ ಅವನು ಮಾನಸಿಕವಾಗಿ ತಯಾರಾಗೋಕ್ಕೆ ಒಂದು ದೈವಿ ಬಲದ ಒಂದು ಆಶೀರ್ವಾದ ಅವನು ಬೇಕು ಅಂತ ಅವನಿಗೆ ಅನಿಸುತ್ತೆ. ನಾನೇನೇ ಮಾಡೋಕ್ಕೆ ಹೋದರೂ ಕೂಡ ನನ್ನ ಹಿಂದೆ ನನ್ನನ್ನು ಆಶೀರ್ವಾದ ಮಾಡೋದಕ್ಕೆ ನನ್ನ ಮನೆ ದೇವರಿದ್ದಾನೆ. ಒಂದು ಮಾನ ಅದು ಅವನು ಮಾನಸಿಕವಾಗಿ ತಯಾರು ಮಾಡೋದಕ್ಕೆ ಇರ್ತಕ್ಕಂಥ ಒಂದು ಹರಕೆಯ ಮಾಧ್ಯಮ, ಅದು ಹರಕೆನ ಒಂದು ಮಾಧ್ಯಮ ಅಂತೀನಿ ನಾನು. ಹಾಗಾಗಿ ನಾನು ಈ ಕೆಲಸವನ್ನು ಯಶಸ್ವಿಯಾಗಿ ಮಾಡಿದ್ದೆ ಅಲ್ಲಿ ಆದರೆ, ನೀನು ನನಗೆ ಆ ಮಟ್ಟಿನ ಸಹಕಾರವನ್ನು ಕೊಟ್ಟಿದ್ದಲ್ಲಿ ಆದರೆ, ಹಣ ಬ್ಯಾಂಕಿಂದ ಲೋನ್ ಕೊಡ್ಸಲ್ಲ ದೇವರು, ಇಂಡಸ್ಟ್ರಿಯಿಂದ ಇಂಡಸ್ಟ್ರಿಗೆ ಬೇಕಾಗಿರ್ತಕ್ಕಂಥ ಮೆಷಿನರಿ ತರಿಸ್ಕೊಡಲ್ಲ. ಆದರೆ ಮಾನಸಿಕವಾಗಿ ಅವನು ತಯಾರಾಗಕ್ಕೆ ಈ ಹರಕೆಗಳು ಒಂದು ಮಾಧ್ಯಮವಾಗ್ತವೆ, ಒಂದು ದಾರಿ ಆಗ್ತವೆ. ಹಾಗಾಗಿ ಅವನು ಹರಕೆನ ಹೊಲ್ತಾನೆ.
ಹಾಗೆ ಈ ಹರಕೆ ತೀರಿಸ್ಕೊಡು ಅವನು ಈಡೇರಿಸ್ಕೊಳ್ಳೆ ಅವನು ಒಂದು ಕೃತಜ್ಞತಾ ಭಾವದಿಂದ ಅದನ್ನು ತನ್ನ ಮನೆಯವರಿಗೆ, ತನ್ನ ಸಂಬಂಧಿಕರಿಗೆ, ತನ್ನ ಸ್ನೇಹಿತರಿಗೆ ಕೂರಿಸ್ಕೊಂಡು ಅದನ್ನು ಪೂರೈಕೆ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಮಾಡ್ತಾನೆ. ಅದರಿಂದ ಅವನಿಗೆ ಕುಟುಂಬದಲ್ಲಿ ಅಥವಾ ಸ್ನೇಹ ವೃಂದದಲ್ಲಿ ಒಂದು ಒಳ್ಳೆಯ ಅಭಿಪ್ರಾಯ, ಅವನು ಆಗಿರ್ತಕ್ಕಂಥ ಯಶಸ್ವಿನ ಪ್ರದರ್ಶನ ಮಾಡೋಕ್ಕೂ ಒಂದು ದಾರಿ ಆಗ್ತಕ್ಕಂತೆ. ಇದು ಹರಕೆಯ ಒಂದು ಮೂಲ ನನ್ನ ಲೆಕ್ಕದಲ್ಲಿ.
ಓಕೆ
ಇಲ್ಲಿ ಸರ್ ಒಂದೇ ಒಂದು ಮಾತು, ಇಲ್ಲಿ ವೈಜ್ಞಾನಿಕವಾಗಿ ನಾನು ವಿಶ್ಲೇಷಣೆ ಮಾಡ್ತೀನಿ ಅಂತ ಹೇಳ್ಬೇಕಾದ್ರೆ, ಸುಮಾರು ವರ್ಷದಿಂದ ಮಕ್ಕಳಾಗದೇ ಇರ್ತಕ್ಕಂಥ ಯಾವುದೋ ಒಂದು ಮಹಿಳೆಗೆ, ಮಹಿಳೆ ಬರ್ತೀನಿ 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 ನಾನು, ನೀವು ನಗಬೇಡಿ, ಬ ಸುಮಾರು ವರ್ಷದಿಂದ ಮಕ್ಕಳೇ ಆಗದೆ ಇರ್ತಕ್ಕಂಥ ಯಾವುದೋ ಒಂದು ಮಹಿಳೆ ತಾನು ತನಗೆ ಮಗು ಆದರೆ ನಾನು ಮಗು ಆಗದೆ ನಿನಗೆ ನಿನ್ನ ಹೆಸರನ್ನು ಇಡ್ತೀನಪ್ಪ ಅಂತ ಒಂದು ಹರಕೆ ಹೊರ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ತಾನು ಹರಕೆಯನ್ನು ಮಾಡೋದಕ್ಕೆ ನೀನು ಇಷ್ಟು ಇಂತಿಷ್ಟು ದಿನಗಳ ಕಾಲ ಏದೋ ಅರಳಿ ಮರವನ್ನು ಸುತ್ತೀನಿ ಅಂತ ಹೇಳ್ಬೋದು.
ದೇವಸ್ಥಾನ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಬೋದು.
ಬರಲಿ ಬರಲಿ ಸರ್, ಬರಲಿ ಬರಲಿ, ನಾನು ಹೇಳ್ತೀನಿ ಸರ್, ಮಧ್ಯೆ ಹೇಳ್ಬೇಡಿ ದಯವಿಟ್ಟು.
ಸರಿ ಸರಿ, ಹೇಳಿ ಹೇಳಿ.
ಹಾಂ, ನಿಮ್ಮ ವಿಚಾರದಲ್ಲಿ ಮಾತಾಡಿಲ್ಲ ನಾನು. ಆ ಸಂದರ್ಭದಲ್ಲಿ ಅವಳು ಬೆಳಗ್ಗಿನ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ, ತಣ್ಣೀರು ಸ್ನಾನ ಮಾಡ್ಕೊಂಬಿಟ್ಟು ಹೆಜ್ಜೆ ನಮಸ್ಕಾರನೋ ಅಥವಾ ಹೆಜ್ಜೆ ನಮಸ್ಕಾರನ ಮಾಡ್ಕೊಂಡು ಏನೋ ಮಾಡ್ತಾಳೆ. ಇಲ್ಲಿ ಆ ದ್ಯಾ ಹಳ್ಳಿ ಮರ ಸುತ್ತ ಕೂಡಲೇ ಮಗು ಆಯಿತು ಅಂತ ನಾನು ಹೇಳ್ತಾ ಇಲ್ಲ. ಇಲ್ಲಿ ಅಲ್ಲಿ ಒಂದು ವೈಜ್ಞಾನಿಕ ಕ್ರಿಯೆ ಆಗೋ ಸಾಧ್ಯತೆ ಇದೆ. ಏನು ಕ್ರಿಯೆ ಆಗೋ ಸಾಧ್ಯತೆ? ಗರ್ಭಕೋಶದಲ್ಲಿ ಏನೋ ತೊಂದರೆ ಆಗಿರ್ಬೋದು. ಬೆಳಗ್ಗೆ ಹೊತ್ತು ಅವಳು ಸ್ನಾನ ಮಾಡ್ಕೊಂಡೋಗಿ ಹೆಜ್ಜೆ ನಮಸ್ಕಾರ ಮಾಡಿದಾಗ ಅವಳು ಗರ್ಭಕೋಶದಲ್ಲಿ ಇರ್ತಕ್ಕಂಥ ತೊಂದರೆಗಳು ಬಗೆಹರಿದಿರ್ಬೋದು. ಬಗೆಹರಿದಾಗೆ ಮಾಮೂಲಿ ಲೈಂಗಿಕ ಕ್ರಿಯೆಯಿಂದ ಮಗು ಆಗಿರ್ಬೋದು. ಆದರೆ ಇಲ್ಲಿ ಒಂದು ವೈಜ್ಞಾನಿಕ ಕಾರಣಗಳಿದೆ, ಅದರಿಂದ ಮೂಲಕ ಅದು ಆಗಿರ್ತದೆ. ಹರಕೆಯನ್ನು ತೀರಿಸೋದಕ್ಕೆ ಒಂದು ಮಾಧ್ಯಮ ಆಗುತ್ತೆ.
ಓಕೆ ನಮ್ಮ ಸಮಾಜದಲ್ಲಿ ಕಂಡಿರ್ತಕ್ಕಂಥ ಹರಕೆಯ ಮಾಧ್ಯಮಗಳನ್ನು ಸತೀಶ್ ಅವರು ಕೆಲವು ದೃಷ್ಟಾಂತಗಳ ಮೂಲಕ ಹೇಳ್ತಾ ಹೋದ್ರೆ, ನಮಗೆ ಇಲ್ಲಿ ಒಂದು ಅಂಶ ನಮಗೆ ಏನು ಅನುಮಾನ ಬರುತ್ತೆ ಅಂತಂದ್ರೆ ವೀಕ್ಷಕರಿಗೆ, ಈ ಹರಕೆ ಅಂತಕ್ಕಂಥ ಬರೀ ಭಾರತೀಯ ಸಮಾಜದಲ್ಲಿ ಇದೆಯೋ ಅಥವಾ ಇದು ಯೂನಿವರ್ಸ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್ ಅಂತಕ್ಕಂಥದ್ದು. ಇದನ್ನ ನೋಡಿದ್ರೆ ಒಂದು ಕ್ರಿಶ್ಚಿಯನ್ ಅಲ್ಲಿ, ಒಂದು ಕ್ರೈಸ್ತ ಧರ್ಮದಲ್ಲಿ ಹೇಳ್ತಾರೆ, ನೀನು ದೇವರಿಗೆ ಹರಕೆಯನ್ನು ಕಟ್ಟಿದರೆ ಅದನ್ನು ತೀರಿಸಲು ತಡ ಮಾಡಬೇಡ, ಆತನು ಮೂಢರಿಗೆ ಬಲಿಯನ್ನು ನಿನ್ನ ಹರಕೆಯನ್ನು ಒಪ್ಪಿಸು ಅಂತಕ್ಕಂಥ ಒಂದು ಅಧ್ಯಾಯ ಐದು ಮತ್ತು ನಾಲ್ಕನೇ ಭಾಗದಲ್ಲಿ ಬರ್ತಕ್ಕಂಥದ್ದು. ಮತ್ತೆ ಆಫ್ರಿಕಾದಲ್ಲಿಯೂ ಕೂಡ ಈ ಬಲಿ ಹರಕೆಯ ಒಂದು ಪದ್ಧತಿ ಇರ್ತಕ್ಕಂಥದ್ದು. ಪಶು ಬಲಿ, ಯಾರಾದರೂ ಪ್ರಾಯಶ್ಚಿತ್ತಕ್ಕಾಗಿ ತಾವು ಮಾಡಿರ್ತಕ್ಕಂಥ ತಪ್ಪುಗಳಿಗೆ ಪ್ರಾಯಶ್ಚಿತ್ತವಾಗಿ ಪಶು ಬಲಿಯನ್ನು ಕೊಡ್ತಕ್ಕಂಥ ಒಂದು ಹರಕೆ ಇದೆ. ಮತ್ತೆ ಹೀಬ್ರೂ ಮತ್ತು ಕಾಂಗೋ ಪಂಗಡದಲ್ಲಿಯೂ ಕೂಡ ನರಬಲಿ ನರಬಲಿ ಕೊಡ್ತಕ್ಕಂಥ ಒಂದು ಹರಕೆನೂ ಕೂಡ ಇದೆ. ಯಾರನ್ನ ನರಬಲಿ ಕೊಡ್ತಾರೆ ಅಂದ್ರೆ ಅಲ್ಲಿ ಕೊಲೆ ಮಾಡಿ ಸಿಲುಕಿ ತಪ್ಪಿಗೆ ಸಿಲುಕಿರ್ತಕ್ಕಂಥ ವ್ಯಕ್ತಿಯನ್ನೇ ಮತ್ತೆ ಅವರಿಗೆ ಶಿಕ್ಷೆಯ ರೂಪದಲ್ಲಿ ಆ ಹರಕೆಯನ್ನ ಹೊತ್ತು ತೀರಿಸ್ತಕ್ಕಂಥದ್ದು ಇದೆ. ಭಾರತದಲ್ಲಿ ಕೂಡ ನರಬಲಿ ಅಂತಕ್ಕಂಥದ್ದು ಇದೆ. ಇವೆಲ್ಲ ನೋಡಿದ್ರೆ ಬೇರೆ ಬೇರೆ ದೇಶದಲ್ಲಿ ಕೂಡ ಇದೆ. ಬಟ್ ಆದ್ರೆ ನಾನು ಹರಕೆಯ ಕೆಲವು ಉತ್ತಮ ಅಂಶಗಳನ್ನ ಹೇಳದ್ರ ಜೊತೆ ಜೊತೆಯಲ್ಲಿ ಹರಕೆಯಲ್ಲಿ ಸಾಕಷ್ಟು ಒಂದು ದುಷ್ಟ ಪದ್ಧತಿಗಳು ಇದೆ ಅಂತಕ್ಕಂಥದ್ದು. ಇವತ್ತು ನೋಡಿ, ಮುಡಿ ಕೊಡ್ತಕ್ಕಂಥದ್ದು, ಆ ಕಾಣಿಕೆಯನ್ನು ಅರ್ಪಿಸಿ ಮಾಡ್ತಕ್ಕಂಥದ್ದು, ಬಲಿ ಕೊಡ್ತಕ್ಕಂಥದ್ದು, ವಸ್ತುಗಳನ್ನ ದೇವರಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು, ಬೆಳ್ಳಿ ಬಂಗಾರವನ್ನ ಎಲ್ಲ ಒಂದು ಪಾಪದಿಂದ ದುಡಿಮೆ ಮಾಡಿರ್ತಕ್ಕಂಥ ಹಣವನ್ನ ದೇವರಿಗೆ ತನ್ನ ಪ್ರಾಯಶ್ಚಿತ್ತಕ್ಕಾಗಿ ಬೆಳ್ಳಿ ಬಂಗಾರದ ಆಭರಣಗಳನ್ನು ಕೊಡ್ತಕ್ಕಂಥದ್ದು, ಅಭಿಷೇಕವನ್ನು ಮಾಡ್ತಕ್ಕಂಥದ್ದು, ತೀರ್ಥಯಾತ್ರೆ ಮಾಡ್ತೀನಿ ಅಂತಂದು ಒಂದು ವ್ರತವನ್ನು ಹೊತ್ಕೊಂಡು ತಾನು ತಿರುಗ್ಲಿಕ್ಕೆ ಏನೇನೋ ಹರಕೆಯನ್ನು ಹೊತ್ಬಿಟ್ಟು ಇವತ್ತು ಆ ಕುಟುಂಬವನ್ನ, ಇವತ್ತು ಸಮಾಜದ ಅಸ್ವಸ್ವ ಅಸ್ವಸ್ಥತೆಯನ್ನ ಕೆಡಿಸ್ತಕ್ಕಂಥ ಈ ಹರಕೆಗಳು ಎಷ್ಟು ಮಟ್ಟಿಗೆ ಸರಿ ಅಂತ ಏನ್ ಹೇಳ್ತೀರಾ ವೀರೇಶ್ ಅವರು?
ಸಮಸ್ತ ಶ್ರೀ ಬಸವ ಟಿವಿ ವೀಕ್ಷಕರಿಗೆ ಶರಣ ಶರಣಾರ್ಥಿಗಳು. ಬಂಧುಗಳೇ, ನಮ್ಮ ಸತೀಶ್ ಸರು ಮತ್ತೆ ನಮ್ಮ ಮಂಜುನಾಥ್ ಸರು ಬಹಳ ಮೂಢರಾಗಿ ಮೂಢನಂಬಿಕೆಯನ್ನ ಪ್ರತಿಪಾದಿಸ್ತಾ ಇದ್ದಾರೆ. ಅವರಲ್ಲಿ ಮೌಢ್ಯತೆ ಎಷ್ಟು ತುಂಬಿದೆ ಅಂತ ಅನ್ನೋದನ್ನ ಬಹುಶಃ ಅವರ ಮಾತುಗಳಲ್ಲೇನೆ ನಾವು ಅರ್ಥ ಮಾಡ್ಕೊಳ್ಬೋದು. ಅವರು ಹೇಳುವಾಗ ಬಹಳ ನನಗೊಂಥರ ಬಹಳ ನಗಿ ಬರ್ತಾ ಇತ್ತು. ಅಂದ್ರೆ ಎಷ್ಟರ ಮಟ್ಟಿಗೆ ಅಂತಂತಂದ್ರೆ ಸಮಾಜ ಎಲ್ಲ ನೋಡ್ತಾ ಇದೆ, ಅವರ ಮಾತುಗಳನ್ನ ಕೇಳ್ತಾ ಇದೆ. ಇವರು ಜನರಿಗೆ ಜನರಿಗೆ ಲಂಚ ಕೊಡೋದಿದೆ ಸಮಾಜದೊಳಗಡೆ, ದೇವರಿಗೂ ಕೂಡ ಲಂಚ ಕೊಡುವಷ್ಟು ಇವರು ಮುಂದುವರೆದು ಬಿಟ್ಟಿದ್ದಾರೆ. ಅವರು ಪ್ರಾರ್ಥನೆ ಮಾಡ್ಕೊಳ್ತಾರಂತ, ಅಯ್ಯೋ ದೇವ್ರೇ ಯಪ್ಪ ನನಗ ಸರ್ಕಾರ ನೌಕರಿ ಕೊಡಿಸ್ಪಾ, ನಿನಗೊಂದು ಕೋಳಿ ತಂದು ಕೊಡ್ತೀನಿ, ನಿನಗೊಂದು ಕುರಿ ತಂದು ಕೊಡ್ತೀನಿ. ಆ ಎಷ್ಟು ಮೌಢ್ಯದಿರೋದ್ರ ಅಂತಂದ್ರೆ ದೇವ್ರು ಬಂದು ಏನಾದರೂ ಕುರಿಗಳನ್ನ ಕುರಿಗಳನ್ನ ಕೇಳಿತ್ತಾ, ಕೋಳಿಗಳನ್ನ ಏನಾದರೂ ಕೇಳಿತ್ತಾ,
ಕೇಳಿತ್ತ
ಇಲ್ಲ
ಎಮ್ಮೆ ಕೋಣಗಳನ್ನ ಏನಾದರೂ ಕೇಳಿತ್ತಾ?
ಇಲ್ಲ
ಹ್ಮ್ ಇವರ ಒಂದು ಅನಿಷ್ಟ ಪದ್ಧತಿಗಳನ್ನ ಸಮಾಜಕ್ಕೆ ಇವರು ಮೂಡಕ್ಕೆ ಕೊಡ್ತಾ ಇದ್ದಾರೆ. ಅವನ ಮತ್ತೆ ಮ್ಯಾಲೆ ದೇವ್ರು ಕೇಳಿದ, ದೇವರಿಗೆ ನಾವು ಹರಕೆಯನ್ನು ಕೊಡ್ತಾ ಇದೀವಿ, ದೇವರಿಗೆ ನಾವು ಸಂಕಲ್ಪವನ್ನ ಮಾಡ್ಕೊಂಡಿದೀವಿ, ಆದ್ ಮಾಡಿದೀವಿ, ಈದ್ ಮಾಡಿದ್ವಿ ಅಂತಂದೇಳಿ ಇವರ ತಮ್ಮ ಸ್ವಾರ್ಥಕ್ಕೋಸ್ಕರವಾಗಿ ದೇವರ ಹೆಸರನ್ನ ಇಟ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಅದು ಮತ್ತೆ ಮೇಲೆ ಹರಕೆ ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದ್ರ. ಅಂದ್ರೆ ದೇವರು ಯಾವತ್ತಿಗೂ ಕೂಡ ಯಾವ ನನಗ ಆ ಏನ್ ಲಂಚ ಕೊಡ್ರಿ, it means ಯಾವ ನನಗ ಆ ಹರಕೆಗಳನ್ನು ತೀರಿಸ್ರಿ, ಯಾವ ನನಗ ಕುಳಿ ಕೋರಿ ಕೋಳಿ ಕೊಡ್ರಿ, ಸೊ ಯಾವ ಕುರಿ ಕೊಡ್ರಿ, ಯಾವ ದನಗಳನ್ನು ಕೊಡ್ರಿ ಅಂತಂದೇಳಿ ಯಾವತ್ತಿಗೂ ಕೂಡ ದೇವ್ರು ಕೇಳೋದಿಲ್ಲ, ಕೇಳಿಲ್ಲ, ಕೇಳೋದೇ ಇಲ್ಲ.
ಪ್ರಾ
ಇವರು ತಮ್ಮ ಸ್ವಾರ್ಥಕ್ಕೋಸ್ಕರ ಇಂಥ ಒಂದು ಮೌಢ್ಯತೆಯಿಂದ ತುಂಬಿಕೊಂಡಿರುವಂತಹ ಜನ ಎಷ್ಟು ಇದ್ರ ಮಟ್ಟಿಗೆ ಅವ್ರು ತಿಳ್ಕೊಂಡಿದ್ದಾರೆ ಅನ್ನೋದು ಬಹುಶಃ ಇದ್ರೊಳಗಡೆನೆ ಗೊತ್ತಾಗುತ್ತೆ. ಆ BASAVANNAನವರ ಒಂದು ವಚನ ನೆನಪು ಬರುತ್ತೆ. ಇವ್ರ ಮಾತು ನನಗೆ ಬಂದ ತಕ್ಷಣವೇ, ಹಬ್ಬಕ್ಕೆ ತಂದ ಹರಕೆಯ ಕುರಿ ತೋರಣಕ್ಕೆ ತಂದ ತಳಿರು ಮೇಯುತ್ತ ಅಂತಂತಂದೇಳಿ ಆ ಬಹುಶಃ ಇವರ ಮಾತುಗಳನ್ನ ನೋಡಿದ ತಕ್ಷಣನೇ ನನಗೆ ಆ ಮಾತು ನೆನಪು.
ಮೇಯ್ತ್ ಮೇಯ್ತ್
ಇವನ್ನ ನಾವು ಆಂತರಿಕವಾಗಿ ಅರ್ಥವನ್ನ ಮಾಡ್ಕೊಳ್ಬೇಕು ಸರ್. ಯಾವ ದೇವಸ್ಥಾನಗಳನ್ನು ಸುತ್ತಿದ್ರೆ, ಅಥವಾ ಯಾವ ಗುಡಿ ಗುಂಡಾರಗಳನ್ನ ಸುತ್ತಿದ್ರೆ, ಅಥವಾ ಯಾವ ಗಿಡ ಮರಗಳನ್ನ ಸುತ್ತಿದ್ರೆ ಇದು ಸಾಧ್ಯವೇ ಇಲ್ಲ. ನೆಕ್ಸ್ಟ್ ಇದಲ್ದನೆ ಪ್ರತ್ಯಕ್ಷ ಸಾಕ್ಷಿಗಳನ್ನ ಬಹುಶಃ ಇವತ್ತು ನಾವು ಸಮಾಜದೊಳಗಡೆ ನೋಡ್ತಾ ಇದ್ದೇವೆ ಸರ್. ಸೊ ಇದೇ ಆ ತುಮಕೂರು ಜಿಲ್ಲೆ ಒಳಗಡೆ ಇರುವಂತಹ ಆ ಶಿರಾ ತಾಲೂಕಿನ ಆ ಮದಲೂರು ಎಂಬ ಒಂದು ಗ್ರಾಮದೊಳಗಡೆ ಅವ್ರ ಊರೊಳಗಡೆ ಕೆರೆ ಕೋಡಿ ತುಂಬಿ ಹರಿದದ್ದಕ್ಕೆ ದಲಿತರ ಮೇಲ್ಗಡೆ ಬಲಿ ಪಶುಗಳನ್ನ ಏನ್ ಮಾಡಿಬಿಟ್ಟಿದ್ದಾರೆ ಅಂತಂದ್ರೆ ಅವ್ರೂರೊಳಗಡೆ ಇರುವಂತಹ ಕೋಣಗಳನ್ನ ಬಲಿ ಕೊಟ್ಟು ಅವರ ತೆಲೆಯ ಮೇಲ್ಗಡೆ ಊರೆಲ್ಲ ಮೆರವಣಿಗೆ ಮಾಡಿದ್ದಾರೆ. ಇದು ಪ್ರತ್ಯಕ್ಷ ಸಾಕ್ಷಿ. ಇದನ್ನ ನಾನು ಮಾಧ್ಯಮಕ್ಕೆ ತೋರಿಸಲಿಕ್ಕೆ ಅಪೇಕ್ಷೆ ಪಡ್ತೇನೆ. ಇದು ಪ್ರತ್ಯಕ್ಷ ಸುದ್ದಿ. ಸೊ ಈಗಾಗಲೇ ಟಿವಿ ಒಳಗಡೆನೂ ಕೂಡ ಬಂದಿದೆ, ಮಾಧ್ಯಮಗಳಲ್ಲಿ ಕೂಡ ಬಂದಿದೆ, ಪತ್ರಿಕೆಗಳಲ್ಲಿ ಕೂಡ ಬಂದಿದೆ. ಸರ್ ತಾವು ಕೂಡ ಇದನ್ನ ನೋಡಬಹುದು. ಕೆರೆ ಕೋಡಿ ಬಿದ್ದರಿಂದ ಕೋಣ ಬಲಿ ಕೊಟ್ಟು ದಲಿತ ವ್ಯಕ್ತಿಯ ತಲೆಯ ಮೇಲೆ ರುಂಡವನ್ನಿಟ್ಟು ಮೆರವಣಿಗೆ ಮಾಡಿದಂತ ಜನರು ಇವತ್ತಿಗೂ ಕೂಡ ಪ್ರತ್ಯಕ್ಷ ಸಾಕ್ಷಿದ್ದಾರೆ.
ಇದು ಇದು ಒಂದು ಹರಕೆಯ ವಿಧ ಇದು.
ಇದು ಹರಕೆ.
ಮಳೆ ತನ್ನ ಪಡೆ ತಾನು ಬಂದು ಕೆರೆ ತುಂಬಿದೆ.
ಅದಕ್ಕೆ ದಲಿತ ವ್ಯಕ್ತಿಗಳನ್ನು ಕೂಡ ಬಲಿಪಶು ಮಾಡ್ತಾ ಇದ್ದಾರೆ, ಪ್ರಾಣಿ ಪಕ್ಷಿಗಳನ್ನು ಕೂಡ ಬಲಿಪಶು ಮಾಡ್ತಾ ಇದ್ದಾರೆ.
ಹೌದು, ಇಂಥ ಮೌಢ್ಯ
ಇದು ಇವರ ಹರಕೆನಾ? ನನ್ನ ಪ್ರಶ್ನೆ. ಇವರು ಎಷ್ಟರ ಮಟ್ಟಿಗೆ ಮೌಢ್ಯತೆಯನ್ನ ತುಂಬಿಕೊಂಡಿದ್ದಾರೆ ಅಂತ ನಾನು ಬಹುಶಃ ನೀವೇ ಅರ್ಥ ಮಾಡ್ಕೊಳ್ಬೇಕು ಸರ್.
ಒಳ್ಳೆ ಒಳ್ಳೆ ವಿಚಾರಗಳನ್ನ ಹೇಳಿದ್ರು. ಇವತ್ತು ಹರಕೆ ಜೊತೆಗೆ ಮೌಢ್ಯತೆಗಳು ಇರ್ತಕ್ಕಂಥದ್ದು ಸು ಕರೆಕ್ಟ್ ಇದೆ ಕರೆಕ್ಟ್ ಇದೆ ಸರ್. ಇವತ್ತು ನೋಡಿ ಏನ ಏನ್ ಮಾಡ್ತಿದೆ ಅಂದ್ರೆ ಸಮಾಜ ತನ್ನ ಮಗ
ಅಧ್ಯಕ್ಷರೇ, ನಂದು ಪ್ರತಿಕ್ರಿಯೆ ಇದೆ ಅದಕ್ಕೆ.
ಇದು ಬರ್ತೀನಿ ಬರ್ತೀನಿ ನಿಮ್ಮ ಹತ್ರನೇ ಬರ್ತಾ ಇದ್ದೀನಿ, ಈಗ ನಿಮ್ಮ ಹತ್ರನೇ ಬರ್ತಾ ಇದ್ದೀನಿ, ನಿಮಗೆ ಅವಕಾಶ ಕೊಡ್ತಾ ಇದ್ದೀನಿ.
ಅದೇ ಅದೇ ಹಾಂ ಹಾಂ ಎಸ್.
ಇವತ್ತು ಸಮಾಜ ಎಷ್ಟು ಆ, ಹರಕೆಗಳಲ್ಲಿ ಮೌಢ್ಯತೆಯನ್ನು ತುಂಬಿಕೊಂಡಿದೆ ಅಂದ್ರೆ, ತಮ್ಮ ಮಕ್ಕಳಿಗೆ ಯಾವ್ದಾದ್ರು ಚರ್ಮ ರೋಗ ಬಂದ್ರೆ ಅವ್ರಿಗೆ ಹೊಂಡಕ್ಕೆ ಹರಳ ಹಾಕ್ತಕ್ಕಂಥದ್ದು, ಉರುಳಿ ಮೂಟೆಯನ್ನು ಉರ್ಸ್ತಕ್ಕಂಥ ಹರಕೆಯನ್ನು ಓದ್ತಾರೆ. ಮಕ್ಕಳಿಗೆ ಅಮ್ಮ ಬಂದ್ರೆ, ಪ್ಲೇಗ್ ಬಂದ್ರೆ ಬೇವಿನ ಉಡು ಬೆತ್ತಲೆಯನ್ನು ಮಾಡಿಬಿಟ್ಟು ಬೇವಿನ ಉಡುಗೆಯನ್ನು ತೋರಿಸ್ಬಿಟ್ಟು ಇವತ್ತು ಸ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಆಮೇಲೆ ಮನೆಯವರಿಗೆ ಏನಾದ್ರೂ ತೊಂದರೆ ಆದ್ರೆ ನಾನು ಕೆಂಡ ತುಳಿತೀನಿ ಅಂತಕ್ಕಂಥ ಒಂದು ಹರಕೆಯನ್ನು ಓದ್ತಕ್ಕಂಥದ್ದು. ಮದುವೆ ಆಗದೆ ಇದ್ರೆ ನಾನು ಇಷ್ಟ ದೇವರಿಗೆ ಯಾತ್ರೆ ಬರ್ತೀನಪ್ಪ ದೇವರೇ, ನೀನು ಎಷ್ಟು ದೂರ ಇದ್ರೂ ಕೂಡ ನಾನು ಪಾದಯಾತ್ರೆ ಮಾಡ್ಕೊಂಡು ಬಂದ್ಬಿಡ್ತೀನಿ ಅಂತಂದು ಮದುವೆ ಆಗ್ತಕ್ಕಂಥವ್ರು ಕೂಡ ಹರಕೆ ಓದ್ತಾರೆ. ಸಹಜವಾಗಿ ನಡೀತಕ್ಕಂಥ ಕ್ರಿಯೆಗೆ ಇಂಥ ಹರಕೆಗಳು. ಮಕ್ಕಳಾಗದಿದ್ರೆ ಇವತ್ತು ವಸ್ತು ಧಾನ್ಯಗಳ ಅರ್ಪಣೆ ತುಲಾಭಾರವನ್ನು ಮಾಡಿಸ್ಬಿಡ್ತಾರೆ, ನನ್ನ ತೂಕದಷ್ಟು ನಿನಗೆ ಆ ಧಾನ್ಯಗಳನ್ನ ಕೊಡ್ತೀನಿ ಅಂತಂದ್ರೆ ಎಲ್ಲಿ ಹೋಗುತ್ತೆ ಅದು?
ಅಲ್ಲ, ಹಂಗ ಅಲ್ಲಲ್ಲ, ಅದ ಅದನ್ನೇ ಇವ್ರು ಕೊಡೋದಂತ ಅಲ್ಲ, ಇಂತಿಷ್ಟು ಕೊಟ್ರೆ ನಿಮಗೆ ಹಂಗ ಆಗ್ತಾವ ನಾವು ಪುರೋಹಿತ ಹೇಳಿರ್ತಾನೆ.
ಅಲ್ಲ ಅಲ್ಲ ಅದು ಪುರೋಹಿತ ಹೇಳಿರ್ತಾನೆ, ಇಲ್ಲಿ ಮೌಢ್ಯಗಳು ತುಂಬಿಕೊಂಡಿದೆ, ಅಲ್ಲಿ ಎಲ್ಲ ಒಂದ್
ಆ.
ಎಷ್ಟರ ಮಟ್ಟಿಗೆ.
ಕೂಡ ವ್ಯವಸ್ಥಿತವಾಗಿರ್ತಕ್ಕಂಥ ಸಂಚು ಇದೆ ಅಂತಕ್ಕಂಥದ್ದು.